Token number 30.
ಬನ್ನಿ ಕುತ್ಕೊಳ್ಳಿ.
ನಮಸ್ಕಾರ ಮ್ಯಾಮ್.
ಏನಾಗಿದೆ ನಿಮಗೆ?
ಮೇಡಮ್, ಸ್ವಲ್ಪ ತಲೆನೋವು, ನೆಗಡಿ, ಚಳಿ ಜ್ವರ ಬಂದಿದೆ ಮೇಡಮ್.
ಜರ್ನಿ ಮಾಡಿದ್ರಾ?
ಹ್ಞೂ ಮೇಡಮ್, ಜರ್ನಿ ಮಾಡಿದ್ದೆ. ನಿನ್ನೆ ಬೆಂಗಳೂರಿಂದ ಬಂದೆ ಮೇಡಮ್. ಸ್ವೆಟ್ರ್ ಹಾಕಿರಲಿಲ್ಲ ಮೇಡಮ್. ಹೌದಾ? ಚೆಕ್ ಮಾಡಿ ಮೇಡಮ್. ಅಲ್ಲಿ ನೋಡಿ ಮೇಡಮ್. ಓಕೆನಾ ಮೇಡಮ್? ನಿಧಾನ ಕೊಡಿ ಮೇಡಮ್ ಸ್ವಲ್ಪ. ಆಯ್ತಾ madam? Fees madam, fees 200 rupees. ಸರಿ ಮೇಡಮ್. Next patient.
S, ಹುಷಾರಿರ್ಲಿಲ್ಲ ಸ್ವಲ್ಪ, ಇವಾಗ ಪರವಾಗಿಲ್ಲ, ಕ್ಯೂರ್ ಆಗ್ತಾ ಇದ್ದೀನಿ. ಸೊ ಸಾಸ್ಲಿಗೆ ಹೋಗ್ತಾ ಇದ್ವಿ, ಗಂಜಿ ಕುಡಿತಾ ಇದ್ವಿ. ಟೈಮ್ 10:30 ಆಯಿತು. ಹುಷಾರಿಲ್ಲ ಅಂತ ಲೇಟಾಗಿ ನಿಧಾನಕ್ಕೆ ಹೊರಟಿದ್ದೀವಿ. ಅಮ್ಮನೂ ರೆಡಿ ಆದ್ರು, ಡ್ಯಾಡಿ ರೆಡಿ ಆಗ್ತಾ ಇದ್ದಾರೆ. ಇಲ್ಲಿ ನೋಡಿ.
ಮಾಮ ಸೊಸೆ ಡಾಕ್ಟ್ರ್ ಆಟ ಆಟಾಡ್ಕೊಂಡು ಸಾಸಲಿಗೆ ಹೊರಟ್ವಿ. ಸೊ ಬೆಳಗುಳದ ರೂಟಲ್ಲಿ ಹೋಗಿದ್ವಿ. ಬೆಳಗುಳ ಬೆಟ್ಟನೂ ಕಾಣಿಸುತ್ತೆ ನೋಡಿ. ಸೊ ಆಲ್ಮೋಸ್ಟ್ ನಾವು ಟೆಂಪಲ್ ರೀಚ್ ಆಗ್ತಿದ್ವಿ. ನಾವು ಟೆಂಪಲ್ ರೀಚ್ ಆದಮೇಲೆ ಫಸ್ಟು ನಾವು ಗಂಗೆ ಪೂಜೆ ಮಾಡ್ಕೊಂಡ್ವಿ. ಪ್ರತಿ ವರ್ಷ ನಾವು ಬರಬೇಕಾದ್ರೆ ಇಲ್ಲೇ ಸ್ನಾನ ಮಾಡ್ತಿದ್ವಿ. ಬಟ್ ಈ ವರ್ಷ ನನಗೆ ಹುಷಾರಿರಲಿಲ್ಲ, ಮತ್ತು ಅಮ್ಮಂಗೂ ಸ್ವಲ್ಪ ಸ್ಕಿನ್ ಅಲರ್ಜಿ ಇದ್ದಿದ್ದರಿಂದ ಅಮ್ಮ ಮುಂಚೆನೇ ಒಂದ್ಸರಿ ಸಾಸ್ಲಿಗೆ ಬಂದು ಹೋಗಿದ್ರು. ಸೊ ನಾವು ಫ್ಯಾಮಿಲಿ ಎಲ್ಲ ಬಂದಿರಲಿಲ್ಲ, ಅದಕ್ಕೆ ಪಾಪು ಜೊತೆ ಊರಲ್ಲಿದ್ದರು. ಸೊ ಹಾಗಾಗಿ ಕೈಕಾಲು ತೊಳ್ಕೊಂಡು ಗಂಗೆ ಪೂಜೆ ಮಾಡಿ ನೆಕ್ಸ್ಟು ಶಂಭುಲಿಂಗೇಶ್ವರ ದೇವಸ್ಥಾನ ಈ ಕಡೆ ಶಿಫ್ಟ್ ಮಾಡಿದ್ದಾರೆ. ಯಾಕೆಂದರೆ ರಿನೋವೇಷನ್ ನಡೀತಾ ಇದೆ, ಟೆಂಪಲ್ನ ರಿನೋವೇಟ್ ಮಾಡ್ತಾ ಇದ್ದಾರೆ. ಸೊ ಈ ಕಡೆ ಇನ್ನೊಂದು ಚಿಕ್ಕ ಗುಡಿ ಮಾಡಿಬಿಟ್ಟು ಇಟ್ಟಿದ್ದಾರೆ. ಸೊ ನೋಡಿ, ಈ ಥರ ಪ್ರತಿಷ್ಠಾಪನೆ ಮಾಡಿದರು ಇಲ್ಲಿ. ಸೊ ಇಲ್ಲಿ ಪೂಜೆನ ಮಾಡಿಸ್ಕೊಂಡು ಹಾಗೆ ಒಂದು ಸ್ಮಾಲ್ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ದೇವರಿಗೆಲ್ಲ ಬೇಡ್ಕೊಂಡು ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಆಚೆ ಬಂದ್ವಿ. ತುಂಬಾ ಚೆನ್ನಾಗಿತ್ತು ಆ್ಯಕ್ಚುಲಿ. ಅಂದರೆ ಶಿಫ್ಟ್ ಮಾಡಿದಾರಲ್ಲ, ಒಂದು ಶೆಡ್ಡಲ್ಲಿ ಚಿಕ್ಕದಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ರಿನೋವೇಟ್ ಮಾಡ್ತಾಯಿದ್ದಾರೆ ಟೆಂಪಲ್ಲು. ಮತ್ತು ಆಚೆ ಕಡೆಯೂ ಬಂದು ಪೂಜೆ ಮಾಡಿಕೊಂಡು ಅರ್ಶಿನ ಕುಂಕುಮ ಎಲ್ಲ ಹಾಕಿ ಅಲ್ಲೇ ಒಂದು ಸ್ಮಾಲ್ ಶಾಪಿಂಗು ಕೂಡ ಆಗೋಯ್ತು. ದೃಷ್ಟಿದಾರ ಅಂತೆ, ಅದು ಇದು ಒಂದು ಚಿಕ್ಕ ಪುಟಾಣಿ ಲಿಂಗ ಅಂತ ಒಂದು ಶಾಪಿಂಗು ಮಾಡ್ಕೊಂಡ್ವಿ. ನೋಡಿ ಏನೇನು ತೊಗೊಂಡಿದ್ದೀವಿ ಅಂತ.
ಇಲ್ಲಿ ದೇವ್ರ ಪೂಜೆ ಆಯ್ತು, ಶಾಪಿಂಗು ಆಯ್ತು, ಒಂದು ಸ್ಮಾಲ್ ಶಾಪಿಂಗು. ತೋರ್ಸಮ್ಮ, ಏನೇನು ತಗೊಂಡ್ರಿ?
ಎಲ್ಲಿ ಕಾಣ್ತೈತಾ?
ಕಾಣ್ತೈತೆ ಬಿಸಿಲು.
ತಗೋದು ಆಂಜನೇಯ ಅಲ್ಲಿ ಗಾಡಿ ಕಟ್ಟಕ್ಕೆ.
ಆಂಜನೇಯ ಈಗ ಗಾಡಿಗೆ ಹಾಕ್ಬೇಕು ಆಂಜನೇಯನ. ದೃಷ್ಟಿ ದಾರಗಳು, ಗುಂಡಡಂಗ್ ದಾರಗಳು ತಗೊಂಡ್ವಿ. ಹತ್ತಿದ್ರಾ?
ಹನುಮಂತ, ನಮ್ಮ ಗಾಡಿ ಹನುಮಂತ ಬರ್ತಾ ಇದ್ದಾನೆ ಇವತ್ತು. ನಮ್ಮ ಗಾಡಿ ಹನುಮಂತ ಬರ್ತಾ ಇದ್ದಾನೆ. ಪ್ರಿಯಾಂಕಾ ಅವ್ರು ನಮ್ಮ ಗಾಡಿ ಗಿಫ್ಟ್ ಕೊಡ್ಸಿದ್ದಾರೆ, ಹನುಮಂತ ಗಿಫ್ಟ್. ಸೊ ಹನುಮಂತ.
ಮಳೆ ಬರ್ತಾ ಇಲ್ವಲ್ಲಮ್ಮ?
ನಾವು ಈ ಕಡೆ ಜೈ ಆಂಜನೇಯ.
ಎಸ್. ಒಳ್ಳೇದು ಮಾಡಪ್ಪ ತಂದೆ ಆಂಜನೇಯ.
ಅಲ್ಲಿಂದ ನೆಕ್ಸ್ಟು ನಾವು ಸೋಮೇಶ್ವರ ದೇವಸ್ಥಾನ, ಸಾಸಲಲ್ಲಿ ಎರಡಿದೆ, ಶಂಭುಲಿಂಗೇಶ್ವರ ಮತ್ತು ಸೋಮೇಶ್ವರ ದೇವಸ್ಥಾನ ಅಂತ. ಇದು ಸ್ವಲ್ಪ ಒಳಗಡೆ ಇದೆ. ಸೊ ಆ್ಯಕ್ಚುಲಿ ನಾನು ಎರಡನ್ನೂ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀನಿ ಅನಿಸುತ್ತೆ. ಫಸ್ಟು ಸೋಮೇಶ್ವರ, ಆಮೇಲೆ ಶಂಭುಲಿಂಗೇಶ್ವರ ಅನಿಸುತ್ತೆ. ಸೊ ಇಲ್ಲಿ ಸಹ ಬಂದು ನಾವು ಪೂಜೆ ಮಾಡಿಕೊಂಡು, ಮತ್ತು ಇಲ್ಲಿ ನಾಗ ಪ್ರತಿಷ್ಠಾಪನೆ ಮಾಡಿರ್ತಾರೆ ನಾಗರಕಲ್ಲನ್ನ. ಸೊ ಏನಾರ ಹರಕೆ ಹೊತ್ಕೊಂಡ್ರು ಅಥವಾ ಏನಾದ್ರೂ ಬೇಡ್ಕೊಂಡಿದ್ರೆ ದೇವರಿಗೆ ಬಂದು ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡಿ ಹೋಗಿರ್ತಾರೆ. ಸೊ ಇಲ್ಲಿ ನೋಡಿ ಹಾಗೆ ಹೆಂಗೆ ಅಂದರೆ ನೀಟಾಗಿ ಒಂದು ಅಲೈನ್ಮೆಂಟ್ ಇಲ್ಲ. ಸೊ ಅದೊಂದು ಬೇಜಾರು ನನಗೆ ಇವಾಗಲೂ ಇದೆ ಸಾಸಲಲ್ಲಿ. ಅದನ್ನು ನೀಟಾಗಿ ಮಾಡ್ತಾ ಇದ್ದಾರೆ, ರೆನೋವೇಷನ್ ಎಲ್ಲ ಮಾಡಿಸ್ತಾ ಇದ್ದಾರೆ. ನೋಡಬೇಕು ಹೇಗೆ ಮಾಡ್ತಾರೆ ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲೂ ಸಹ ನಾವು ಅರ್ಶಿನ ಕುಂಕುಮ ಇಟ್ಟು ದೇವ್ರಿಗೆ ಕಾಯಿ ಹೊಡೆದು ಪೂಜೆ ಮಾಡಿ ಹಾಲು ಎರೆದ್ವಿ. ಅದಾದಮೇಲೆ ಊಟಕ್ಕೋಸ್ಕರ ಅಂತ ಬಿಸಿ ಬಿಸಿ ಬಜ್ಜಿ ತೊಗೊಂಡು ಬಂದರು, ಅಲ್ಲೇ ಮಾರ್ತಾಯಿದ್ರು. ಮನೆಯಿಂದ ನಾವು ವಾಂಗಿಬಾತು, ಮೊಸರನ್ನ ಮತ್ತು ಅಮ್ಮ ಕಜ್ಜಾಯ ನಿಪ್ಪಟ್ಟು ಮಾಡಿದರು. ಸೊ ಅವಳು ಆಟ ಸಾಮಾನು ಅಷ್ಟೊತ್ತಿಗೆ ಶಾಪಿಂಗ್ ಮಾಡ್ಕೊಂಬಿಟ್ಟಿದ್ಲು. ಮೊಸರನ್ನ, ಮಂಡಕ್ಕಿ ಎಲ್ಲ ತೊಗೊಂಡು ಹೋಗಿದ್ವಿ. ಸೊ ಫೈನಲಿ ಊಟ ತುಂಬ ಭರ್ಜರಿಯಾಗಿ ನಡೀತು.
ದರ್ಶನ ಎಲ್ಲ ಆಯ್ತು, ಊಟನೂ ಆಯ್ತು, ಬ್ಯಾಗ್ ಪ್ಯಾಕ್ ಆಯ್ತು. ಇವಾಗ ವಾಪಸ್ ಚನ್ನರಾಯಪಟ್ಟಣ. ನೆಕ್ಸ್ಟ್ ನಮ್ಮ ಅಗೈನ್ ಚನ್ನರಾಯಪಟ್ಟಣ ಟು ಬ್ಯಾಂಗ್ಳೂರ್. ಏನ್ ತಗೊಂಡ್ರಿ? ಟ್ರೈನ್. ವಾವ್, ಗುಂಡಣ್ಣಂಗೆ ಡುಗು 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 ಡುಗು. ಹ್ಯಾಪಿ? ಹಾ, ತಗೋಬರ. ಹಾ, ಹ್ಯಾಪಿನಾ?
ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ ಚನ್ನರಾಯಪಟ್ಟಣ ಕಡೆ. ಸೊ ಮತ್ತೆ ಅಲ್ಲಿಂದ ನಾವು ಬ್ಯಾಂಗ್ಳೂರ್ಗೆ ಹೋಗಬೇಕಾಗಿತ್ತು. ಕೆಲವು ಫೋಟೋಸ್ನ ತೊಗೊಂಡು ಹಾಗೆ ಊರ ಕಡೆ ಹೊರಟ್ವಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.